ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್ ಸ್ಪರ್ಧೆ ಮಾಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶೆಟ್ಟರ್ ವಿರುದ್ಧವಾಗಿ ಕಾಂಗ್ರೆಸ್ ಶಾಸಕ lakshman savadi ಲೇವಡಿ ಮಾಡಿದ್ದಾರೆ. ಯಾವ ಕುರಿಯನ್ನ ಎಲ್ಲಿ ನಿಲ್ಲಿಸಬೇಕು ಅಂತ ಹೇಳಿ ಪ್ಲಾನ್ ನಡೆದುಬಿಟ್ಟಿದೆ. ಇಲ್ಲಿ ಜಗದೀಶ್ ಶೆಟ್ಟರ್ ಬೆಳಗಾವಿಯಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸವದಿ ಅವರ ರಿಯಾಕ್ಷನ್ ಇದು. ಯಾವ ಕುರಿಯನ್ನ ಎಲ್ಲಿ ನಿಲ್ಲಿಸಬೇಕು ಅಂತ ಹೇಳಿ ಪ್ಲಾನ್ ಆಗಿದೆ, ಎಲ್ಲಿ ಬಲಿ ಕೊಡಬೇಕು, ಯಾವ ಕುರಿನ ತಗೊಂಡು ಬಂದು ಎಲ್ಲಿ ಬಲಿ ಕೊಡಬೇಕು ಅಂತ ಕೂಡ ಬಿ ಜೆ ಪಿಯವರು ಚೆನ್ನಾಗೇ ಪ್ಲಾನ್ ಮಾಡಿಕೊಂಡಿದ್ದಾರೆ. ಅದರ ಅರ್ಥ ಇಷ್ಟೇ, ಎಲ್ಲಿ ಯಾವ ಕ್ಯಾಂಡಿಡೇಟ್ ಸ್ಟ್ರಾಂಗ್ ಇರ್ತಾರೋ ಅವ್ರು ಬಿಟ್ಬಿಡ್ತಾರಲ್ಲಿ, ಬೇರೆ ಕಡೆ ಅವ್ರು ವೀಕ್ ಇರೋ ಕಡೆಗೆ ತರ್ಕೊ ತಗೊಂಡು ಹೋಗಿ ಅವ್ರನ್ನ ನಿಲ್ಲಿಸಿ ಅಲ್ಲೇನು ಮಾಡೋದು, ಸೋಲಿಸ್ಬಿಡೋದು, ಬಲಿ ಕೊಡೋದು ಅಂತ. ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಟ್ಟ ಹಾಗೂ ಆಗಬೇಕು, ಪಾರ್ಲಿಮೆಂಟ್ಗೆ ಹೋಗದಂತೆನೂ ಆಗಬೇಕು. ಆ ಥರ ಅತಂತ್ರ ಮಾಡಿ ಹಾಕ್ಬಿಡ್ತಾರೆ ಇವರು. ಟಿಕೆಟ್ ಕೊಟ್ವೇನಪ್ಪ, ಕೊಟ್ಟಿದ್ದೀವಿ, ಆ ಕ್ಷೇತ್ರ ಆಗಲಿಲ್ಲಪ್ಪ, ಅಲ್ಲಿ ಮಾ ಮೊದಲಿಂದ ಕೆಲಸ ಮಾಡಿದವರು ಇದ್ದರು, ಬೇರೆ ಕಡೆ ಕೊಟ್ಟಿದ್ದೀವಿ, ಗೆಲ್ಲಬೇಕಾಗಿತ್ತಲ್ಲಿ, ಅಲ್ಲಿ ಗೆಲ್ಲಕ್ಕೂ ಆಗಬಾರ್ದು, ಅವ್ರು ಗೆಲ್ಲೋ ಕಡೆ ಟಿಕೆಟು ಸಿಗಬಾರ್ದು. ಹಾಗೆ ಮಾಡಿ ಏನು ಮಾಡಿಬಿಡ್ತಾರೆ, ಅವ್ರನ್ನ ಅತಂತ್ರ ಮಾಡಿ ಹಾಕ್ತಾರೆ. ಏಕಾಏಕಿ ಬಿ ಜೆ ಪಿ ಸೇರಿಕೊಂಡ್ರು, ಏಕಾಏಕಿ ಅಭ್ಯರ್ಥಿ ಕೂಡ ಆದರು, ಈಗ ಏಕಾಏಕಿ ಸೋಲ್ತಾರೆ ಅಂತ ಕೂಡ ಸವದಿ ವ್ಯಂಗ್ಯ ಮಾಡಿದ್ದಾರೆ.
ಯಾವ ಕುರಿ ಎಲ್ಲಿ ನಿಲ್ಲಿಸಬೇಕು, ಎಲ್ಲಿ ಅದನ್ನು ಬಲಿ ಕೊಡಬೇಕು ಅಂತ ಹೇಳಿ ಶಿಸ್ತುಬದ್ಧವಾಗಿ ಪ್ಲಾನ್ ಮಾಡ್ತಾ ಇದ್ದಾರೆ. ಆ ಶೆಟ್ಟರಿಗೆ ಟಿಕೆಟ್ ಕೊಟ್ಟಂಗೂ ಆಗಿರಬೇಕು, ಅದು ಪಾರ್ಲಿಮೆಂಟಿಗೆ ಬರದೇ ಇದ್ದಂಗೂ ಆಗಿರಬೇಕು, ಅಲ್ಲಿ ಪಾರ್ಲಿಮೆಂಟಿಗೆ ಹೋಗಿರ್ತಕ್ಕಂಥವ್ರಿಗೆ ಸಿಗಬೇಕು, ಏರಿಯಾದವ್ರು ಸಿಗಬಾರ್ದಂಗೆ ಎಲ್ಲ ವ್ಯವಸ್ಥಿತವಾಗಿ ನಡೀತಾ ಇದೆ. ಚುನಾವಣೆ ಆದ್ಮೇಲೆ ಅಂತ ಹೇಳ್ಬೇಕು ಅವರು. ಚುನಾವಣೆ ಆಗೋ ತನಕ ಈಗ ಹೇಳಲ್ಲ ಈಗ, ಯಾಕಂದ್ರೆ ಹೇಳಿದ್ರೆ ಮೊದಲೇ ವಿದ್ಯುತ್ಕಿಂತ ಮೊದಲೇ ಶಸ್ತ್ರಾಸ್ತ್ರ ತ್ಯಾಗ ಮಾಡಿದಂಗೆ ಆಕತ್ತೆ ಅಂತ ಹೇಳಿ ಅವ್ರಿಗೆ ಗೊತ್ತಿದೆ. ಅವಾಗೇನು ಹೇಳಲ್ಲ ಅವರು, ಚುನಾವಣೆ ಹೇಳ್ತಾರೆ. ಏಕಾಏಕಿ ಸೇರ್ಪಡೆ ಆದರು, ಏಕಾಏಕಿ ಅಭ್ಯರ್ಥಿ ಆಗ್ತಾರೋ, ಏಕಾಏಕಿ ಸೋಲ್ತಾರೋ. ಬಿಜೆಪಿ ಅವರು ಯಾವ ಕುರಿ ಎಲ್ಲಿ ನಿಲ್ಲಿಸಬೇಕು, ಎಲ್ಲಿ ಅದನ್ನು ಬಲಿ ಕೊಡಬೇಕು ಅಂತ ಹೇಳಿ ಶಿಸ್ತುಬದ್ಧವಾಗಿ ಪ್ಲಾನ್ ಮಾಡ್ತಾ ಇದ್ದಾರೆ.